ಒಂದು ದಿನದಲ್ಲಿ ಎಷ್ಟು ಬಾರಿ ಸೆಕ್ಸ್ ಮಾಡಬೇಕು? ಹೆಚ್ಚಾದರೆ ಸಮಸ್ಯೆಯೇ? ಪ್ರತಿಯೊಬ್ಬ ವ್ಯಕ್ತಿಯೂ ತನ್ನದೇ ಆದ ಲೈಂಗಿಕ ಬಯಕೆ ಹೊಂದಿರುತ್ತಾನೆ. ಹಾಗೆಯೇ ಸೆಕ್ಸ್ ದೇಹದ ವಾಂಛೆಯನ್ನಷ್ಟೇ ತೀರಿಸುತ್ತೆ ಅನ್ನೋದು ಕೂಡ ತಪ್ಪು. ಸೆಕ್ಸ್ನಿಂದ ದೈಹಿಕ ಹಾಗೂ ಮಾನಸಿಕ ಆರೋಗ್ಯದ ಮೇಲೆ ಅನೇಕ ಸಕಾರಾತ್ಮಕ ಪರಿಣಾಮಗಳುಂಟಾಗುತ್ತವೆ ಅನ್ನೋದು ಅನೇಕ ವೈಜ್ಞಾನಿಕ ಅಧ್ಯಯನಗಳಲ್ಲಿ ಸಾಬೀತಾಗಿದೆ. ಸೆಕ್ಸ್ ಮಾಡುವುದರಿಂದ ಹೃದಯಾಘಾತ ಕಡಿಮೆ, ಒತ್ತಡ ತಗ್ಗುತ್ತದೆ, ಜ್ಞಾಪಕ ಶಕ್ತಿ ಹೆಚ್ಚಾಗುತ್ತದೆ ಹಾಗೂ ಆರೋಗ್ಯ ಸುಧಾರಿಸುತ್ತದೆ ಎಂದು ಕೆಲ ವೈದ್ಯರು ಹೇಳುತ್ತಾರೆ. ಆದರೆ ದಂಪತಿಯ ಸೆಕ್ಸ್ ಸಂತೃಪ್ತವಾಗಬೇಕಾದರೆ ದಿನದಲ್ಲಿ ಎಷ್ಟು ಬಾರಿ ಸೆಕ್ಸ್ ಮಾಡಿದರೆ ಒಳ್ಳೆಯದು ಎಂಬ ಹಲವು ಪ್ರಶ್ನೆಗಳು ಸಾಮಾನ್ಯವಾಗಿ ಹಲವರನ್ನು ಕಾಡುತ್ತವೆ. ಮನಸ್ಸಿಗೆ ತುಂಬಾ ಖುಷಿಯಾಗಿದ್ದಾಗ, ತಾಳ್ಮೆ ಇದ್ದರೆ ಎಷ್ಟು ಬಾರಿ ಬೇಕಾದರೂ ಲೈಂಗಿಕ ಕ್ರಿಯೆಯಲ್ಲಿ ಭಾಗವಹಿಸಬಹುದು. ಬೇರೆ ರೀತಿಯಲ್ಲಿ ಹೇಳುವುದಾದರೆ ಸೆಕ್ಸ್ ರೋಗನಿರೋಧಕ ಶಕ್ತಿಯನ್ನು ಹೆಚ್ಚಿಸುತ್ತದೆ. ಹೆಚ್ಚಾಗಿ ಸಂಭೋಗ ಮಾಡುವುದರಿಂದ ಆರೋಗ್ಯ ಸುಧಾರಿಸುತ್ತದೆ. ಏಕೆಂದರೆ ಸೆಕ್ಸ್ ಫೀಲ್ ಗುಡ್ ಹಾರ್ಮೋನ್ಗಳನ್ನು ಬಿಡುಗಡೆ ಮಾಡುತ್ತದೆ ಎಂದು ತಜ್ಞರು ಹೇಳುತ್ತಾರೆ. ಲೈಂಗಿಕ ಜೀವನದ ಕುರಿತು ಹಲವು ಪ್ರಶ್ನೆಗಳಿಗೆ ತಜ್ಞರ ಉತ್ತರಗಳು ಹೀಗಿವೆ. ಲೈಂಗಿಕ ಜೀವನವನ್ನು ಸುಧಾರಿಸಲು ಏನು ತಿನ್ನಬೇಕು? ಸೋಯಾ ಮತ್ತು ಮೀನು ಲೈಂಗಿಕ ಹಾರ್ಮೋನ್ ಮಟ್ಟವನ್ನು ಹೆಚ್ಚಿಸಬಹುದು. ಚಿಕನ್ನಂತಹ ನೇರ ಪ್ರೋಟೀನ್ಗಳು ಟೈರೋಸಿನ್ ಮತ್ತು ಫೆನೈಲಾಲನೈನ್ ಅನ್ನು ಹೊಂದಿರುತ್ತವೆ. ಅವು ಕಾಮವನ್ನು ಹೆಚ್ಚಿಸುತ್ತವೆ. ಕಡಿಮೆ ಕೊಬ್ಬಿನ ಮೊಸರು ಮತ್ತು ಮೊಟ್ಟೆಗಳಲ್ಲಿ ಕೋಲಿನ್ ಇರುತ್ತದೆ. ಇದು ಲೈಂಗಿಕ ಬಯಕೆಯನ್ನು ನಿಯಂತ್ರಿಸುವ ರಾಸಾಯನಿಕದ ಪೂರ್ವಸೂಚಕವಾಗಿದೆ. ಹಣ್ಣುಗಳು, ಧಾನ್ಯಗಳು ಮತ್ತು ಹೆಚ್ಚಿನ ಫೈಬರ್ ಆಹಾರಗಳು ಗ್ಲುಟಾಮಿನ್ ಮತ್ತು ಇನೋಸಿಟಾಲ್ ಅನ್ನು ಹೊಂದಿರುತ್ತವೆ. ಹಗಲಿನಲ್ಲಿ ಲೈಂಗಿಕ ಕ್ರಿಯೆ ನಡೆಸಿದರೆ ಮಕ್ಕಳನ್ನು ಹೊಂದಬಹುದೇ? ಮಕ್ಕಳನ್ನು ಹೊಂದಲು ಲೈಂಗಿಕತೆಯನ್ನು ಯಾವಾಗ ಮಾಡಬೇಕು? ಹಗಲು ಹೊತ್ತು ಗರ್ಭಧರಿಸಲು ಸರಿಯಾದ ಸಮಯವೇ? ಮಕ್ಕಳಲ್ಲಿ ನ್ಯೂನತೆಗಳಾಗುತ್ತವೆಯೇ? ಹೀಗೆ ಕೆಲವರಿಗೆ ಅನುಮಾನಗಳು ಇರುತ್ತವೆ. ರತಿಗೆ ಸಮಯ ಎಂಬುದೇ ಇಲ್ಲ, ತಮಗೆ ಇಷ್ಟವಾದಾಗ ಯಾವಾಗ ಬೇಕಾದರೂ ಸಂಭೋಗ ನಡೆಸಬಹುದು. ಹಗಲಿನಲ್ಲಿ ಸೆಕ್ಸ್ ಮಾಡಿದರೆ ಹುಟ್ಟುವ ಮಗುವಿಗೆ ನ್ಯೂನತೆಗಳಾಗುತ್ತವೆ ಎಂಬುದು ಕೇವಲ ಭ್ರಮೆ. ಒಂದೇ ರಾತ್ರಿ ಎರಡು ಬಾರಿ ಸೆಕ್ಸ್ ಮಾಡಿದರೆ ಮಹಿಳೆಯರು ಗರ್ಭಿಣಿಯಾಗಲು ಹೆಚ್ಚಾಗಿ ಇರುತ್ತವೆ ಎಂದು ಕೆಲ ಅಧ್ಯಯನಗಳು ಹೇಳುತ್ತವೆ. ಲೈಂಗಿಕ ಸಮಯದಲ್ಲಿ ಬೆವರುವುದು ದೌರ್ಬಲ್ಯದ ಸಂಕೇತವೇ? ಲೈಂಗಿಕ ಸಂಭೋಗದ ಸಮಯದಲ್ಲಿ ಬೆವರುವುದು ನರಗಳ ದೌರ್ಬಲ್ಯದ ಸಂಕೇತ ಮತ್ತು ಲೈಂಗಿಕತೆಯ ಮೇಲೆ ಪರಿಣಾಮ ಬೀರುತ್ತದೆ ಎಂದು ಕೆಲವರು ಭಯಪಡುತ್ತಾರೆ. ಆದರೆ ಹೆಚ್ಚು ಬೆವರುವುದು ನರ ದೌರ್ಬಲ್ಯದ ಸಂಕೇತವೆಂದು ಭಾವಿಸುವುದು ತಪ್ಪು ಕಲ್ಪನೆ. ನರ ದೌರ್ಬಲ್ಯಕ್ಕೂ ಸೆಕ್ಸ್ಗೂ ಯಾವುದೇ ಸಂಬಂಧವಿಲ್ಲ. ಆತಂಕದಿಂದ ಬಳಲುತ್ತಿರುವ ಜನರು ಹೈಪರ್ ಥೈರಾಯ್ಡಿಸಂನಿಂದ ಹೆಚ್ಚು ಬೆವರುತ್ತಾರೆ. ಕೆಲವರಲ್ಲಿ ಇದು ಸ್ವಾಭಾವಿಕವಾಗಿ ಸಂಭವಿಸುತ್ತದೆ. ಹೆಚ್ಚು ಬೆವರುವವರು ತಮ್ಮ ಆರೋಗ್ಯದ ಬಗ್ಗೆ ಗಮನ ಹರಿಸಬೇಕು. ಸೋಂಕು ಹರಡದಂತೆ ಸಾಕಷ್ಟು ಮುನ್ನೆಚ್ಚರಿಕೆ ವಹಿಸಬೇಕು. ಗಮನಿಸಿ, ಸಂಭೋಗವು ಆರೋಗ್ಯಕರವಾಗಿರಲು ಏಕೈಕ ಮಾರ್ಗವಾಗಿದೆ ಎಂದರ್ಥವೇ ಅಲ್ಲ. ಉತ್ತಮ ಆರೋಗ್ಯ ಕಾಪಾಡಿಕೊಳ್ಳಲು ಆರೋಗ್ಯಕರ ಆಹಾರ ಮತ್ತು ಜೀವನಶೈಲಿ ಅತ್ಯಗತ್ಯ. ಪ್ರತಿಯೊಬ್ಬ ವ್ಯಕ್ತಿಯು ತನ್ನದೇ ಆದ ಲೈಂಗಿಕ ಬಯಕೆ ಹೊಂದಿರುತ್ತಾನೆ. ಲೈಂಗಿಕ ಜೀವನದ ಬಗ್ಗೆ ಅನುಮಾನಗಳು, ಏನಾದರೂ ಸಮಸ್ಯೆಗಳಿದ್ದರೂ ತಜ್ಞ ವೈದ್ಯರನ್ನು ಸಂಪರ್ಕಿಸಿ ಪರಿಹಾರ ಕಂಡುಕೊಳ್ಳುವುದು ಉತ್ತಮ.